ಸೊ ಗೈಸ್, ಈ ಎರಡು ವಾರದಿಂದ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕೆ ಆಗಿದ್ದಿಲ್ಲ. ಕಾರಣಾಂತರದಿಂದ ಎಲ್ಲರಿಗೂ ಎಕ್ಸಾಮು, ಟೆಸ್ಟು ಅಂತೆಲ್ಲ ಇತ್ತು. ಆಮೇಲೆ ನಮ್ಮ ನಮ್ಮಲ್ಲಿ ಏನೋ ಜಗಳ ಎಲ್ಲ ಆಗಿತ್ತು.
ಇವನಿಂದ ಜಗಳ ಆಗಿತ್ತು.
ನಾನೇನಯ್ಯ ತಪ್ಪು ಮಾಡ್ದೆ?
ಆ ಕಾರಣ ಅಪ್ಲೋಡ್ ಆಗಿರ್ಲಿಲ್ಲ.
ಇವನಿಂದನೇ.
ಈ ಸತಿ ಇವಾಗ ಒಂದು ವಿಡಿಯೋ ಮಾಡಲೇಬೇಕು. ನೀವು ಹೋದ ಒಂದು ವಿಡಿಯೋ ಕೊಟ್ಟಿದ್ದು ಸಪೋರ್ಟ್ ಆಗಿ ಪ್ರೀತಿ ತುಂಬಾ ಇಷ್ಟ ಆಯ್ತು. ಅದೇ ಖುಷಿಲಿ ಅದೇ ಇದ್ರು ಇದು ಏನಪ್ಪ ಏನಂತಾರ,
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲಿ ಹಿಡಿಯುತ್ತೆ.
ಏನಂತಾರೆ, ಪ್ರೋತ್ಸಾಹಿಸಿ
ಪ್ರೋತ್ಸಾಹಿಸಿ ಬೆಳೆಸಿ ಅಂತ ಕೇಳ್ಕೊಂತೀವಿ.
ಸೊ ಒಂದು ಮೈಂಡ್ ಸೆಟ್ ಅಲ್ಲಿ ಡ್ರೋನ್ ತರಕ್ ಹೋಗ್ತಾ ಇದೀವಿ. ಹೊಸ ಡ್ರೋನ್ ಮಸ್ತಾಗಿ ಆರ್ಸೋಣ, ನಾವು ಆಕಾಶದಲ್ಲಿ ಕಾಣ್ಸೋಣ ಅಂತ ಒಂದು.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಡ್ರೋನ್ ಆಕಾಶದಲ್ಲಿ ಹಾರಿರ್ತದೆ, ನಾವು ಕೆಳಗಡೆ ಇರ್ತೀವಿ, ಅದ್ರಲ್ಲಿ ನಾವು ಚೆನ್ನಾಗಿ ಕಾಣಿಸ್ಬೇಕು ಮೇಲೆಯಿಂದ.
ಹಂಗೆ.
ನಾವ್ ಯಾರು ಅಂತ.
Okay okay okay.
ಸರಿ, ಹೊರಡೋಣ. ನೋಡಿ, ಎರಡು ಗಾಡಿ ಇದೆ. ಇವರಿಬ್ರು, ನಾನು, ಇವನು.
A few moments later.
ವಾಪಸ್ ಹೋಗ್ತಾ ಇದ್ದೀನಿ ಮನೆಗೆ. ಫೋನಲ್ಲಿ ಚಾರ್ಜ್ ಇಲ್ಲ.
ಆದ್ರೆ ಗಾಡಿಲಿ ಚಾರ್ಜಿಂಗ್ ಇದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಚಾರ್ಜರ್ ವಯರ್ ಕೊಟ್ಟ ಪುಣ್ಯಾತ್ಮ ಇವನೇ, ನಮ್ ಜೀವ ಉಳ್ಸೋನ್ ತಗೋಣ. ಇವನ್ ಹಾಕ ಹಾಕ. ಊಟ ಬೇರೆ ಮಾಡಿಲ್ಲ. ನೀನ್ ಊಟ ಮಾಡ್ದೇನಾ? ನಂದು ಎಷ್ಟು, ಒಂದೂವರೆ ಸಾವಿರ ಏನು ಎತ್ಕೊಂಡ್ಬರ್ತೀನಿ ಡ್ರೋನ್ಗೆ ಅಂತ. ಆಯ್ತು, ಒಂದೂವರೆ ಸಾವಿರ ಜೊತೆ ಐನೂರು ರೂಪಾಯಿ ಎತ್ಕೊಂಬ, ಹಂಗೆ ಪಾರ್ಟಿ, ಡ್ರೋನ್ ಪಾರ್ಟಿ. ಏನಿಲ್ಲ.
ಏ, ಹಿಂದೆ ಯಾರು ಅದು? ಏ.
ಇಲ್ಲೇ ಸಿಗ್ತೀವಿ. ಹೊಸ ವಿಡಿಯೋ.
ಯಾವ ಇವು ಇವೆಲ್ಲ?
ಸೊ ನಮ್ಗೆ ದಾರಿ ಗೊತ್ತಿಲ್ಲ ಬನಶಂಕರಿ ಹೆಂಗ್ ಹೋಗೋದು ಅಂತ. ಅಣ್ಣ, ಬನಶಂಕರಿ ಹೆಂಗ್ ಹೋಗೋದು? ಬನಶಂಕರಿ, ಬನಶಂಕರಿ. ಓ ಹಂಗ, ಹಾ ಹಂಗೆ ಅಂತ ನಡಿಯೋ. ಗಾಂಧಿ ಬಜಾರ್ ಸಿಗ್ನಲ್ ಹತ್ರ ಬಂದಿದ್ದೀವಿ. ಫುಲ್ ಅಷ್ಟೊಂದೇನು ಟ್ರಾಫಿಕ್ ಇಲ್ಲ ಅಂತಾರೆ. ಏನಿಲ್ಲ ಅಲ್ಲ ಅಷ್ಟೊಂದು?
ಅಷ್ಟೊಂದಿಲ್ಲ, ಆದ್ರೆ ಜನ ಇದ್ದಾರೆ.
ಗಾಂಧಿ ಬಜಾರ್ ಸರ್ಕಲ್ ಅಲ್ಲಿ ಇದೀವಿ.
ಇಲ್ಲಿ ಒಬ್ರು ರೋಸ್ ತಗೊಂಡಿದ್ರು.
ಯಾರೋ ಯಾರೋ ಗೊತ್ತಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಸೊ ಬನ್ನಿ, ಇವಾಗ ಝೋನ್ ನೈಂಟಿ ನೈನ್ಗೆ ಅಲ್ಲೇ ಇದೆ ನೋಡಿ, ಝೋನ್ ನೈಂಟಿ ನೈನ್.
ಯಾರು?
ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾನು ಈಚೆ ಹೋಗಿ
ಒಂದು ಐದು ಸರಿ
ಇವನು ಈಚೆ ಇಲ್ಲೇ ಒಳಗಡೆ ನಿಂತ್ಕೊಂಡು.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯ.
White white. ಅವ್ನಿಗೆ ವೈಟ್ ಬೇಡವಂತೆ, ಇಟ್ಕೊಂಡು ಆಫ್ ರೋಡಿಂಗ್ ಮಾಡ್ತಾರೆ.
ಆಫ್ ರೋಡ್ ಮಾಡ್ತೀಯ? ಡ್ರೋನಲ್ಲಿ ಡ್ರೋನಲ್ಲಿ ಆಫ್ ರೋಡ್ ಏನೋ ಮಾಡ್ತೀಯ?
ಬಂತು.
ನಾನು ಕನೆಕ್ಟ್ ಮಾಡ್ಕೊಂತೀನಿ.
ಖರ್ಚಿಗೆ ಕಾಸು ಕೊಟ್ಟೆ ಡ್ರೋನ್ ತಗೊಂಡು.
ಖರ್ಚಿಗೆ ಕಾಸು ಕೊಟ್ಟೆ ಡ್ರೋನ್ ತಗೊಂಡು. ಹೆಲಿಕಾಪ್ಟರ್ ಎಲ್ಲ ನನ್ನ ಡ್ರೋನ್ ಅದು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಣ್ಣ
ಐರನ್ ಅಂಗಡಿ ಒಳಗಡೆ ಬಿಟ್ಬಿಡೋಣ.
ಎಲ್ಲ ಐರನ್ ಅಂಗಡಿ ಎಲ್ಲ ಬಂತು ಇಲ್ಲಿ ಮಧ್ಯದಲ್ಲಿ.
ಅದೇ ಮಾಗಡಿ ರೋಡ್.
ನಂದ ಏನೋ ಮ್ಯಾಟ್ರ್ ಇದು.
ಒಬ್ರು ಅನ್ಯಾಯ ಮಾಡಿಲ್ಲ.
ಐರನ್ ಅಂಗಡಿ ಬಟ್ಟೆ ಕೊಡಕ್ ಹೋಗ್ತಿದ್ರಲ್ಲ.
ಸೊ ಇವಾಗ ಸಮೋಸ ಟೀ ಎಲ್ಲ ಕೊಟ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೋಗ್ತಿದ್ವಿ. ಹೋಗಿ ಎಷ್ಟ ಯಾರು ಮನೆಗೆ ಹೋಗಿ ಏನು ಮಾಡ್ತಾರಲ್ಲ ಗೊತ್ತಿಲ್ಲ. ಫಸ್ಟ್ ನೋಡೋದೇ ಡ್ರೋನ್ ಅದು ಹೆಂಗೆ ಆರುತ್ತೆ, ಸಾವಿರದ ಎಂಟುನೂರು ರೂಪಾಯಿ ವೇಸ್ಟಾ ಅಥವಾ ಪಕ್ಕ ಎಂಟುನೂರು ರೂಪಾಯಿ ಯೂಸ್ ಆಯ್ತಾ ಸಾವಿರದ ಎಂಟುನೂರು ರೂಪಾಯಿ ನೋಡೋಣ ಬನ್ನಿ.
ನೋಡಿ, ಈ ಮಿರರ್ ಹೆಂಗ್ ಯೂಸ್ ಮಾಡೋದು ಅಂತ ಡೆಮೋ ತೋರಿಸ್ತೀನಿ. ಯಾರು ಬರ್ತಾರ ನೋಡ್ಬೇಕಾ? ಹಿಂಗ್ ನೋಡಿ, ಹಿಂಗ್ ಎಲ್ಲಿ ಬರ್ತಾರೆ ನೋಡ್ಬಿಟ್ಟು ಹಿಂಗ್
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಹಂಗೆ ಡೋಲಕ್ಪುರ ಹೆಂಗ್ ಹೋಗೋದಣ್ಣ? ಡೋಲಕ್ಪುರ ಅಂದ್ರೆ ದೊಡ್ಡಬಳ್ಳಾಪುರ.
ಸೊ ಇನ್ನೇನು ಮನೆ ರೀಚ್ ಆದೋ ಕೆಲವೇ ಕ್ಷಣಗಳಲ್ಲಿ ಡ್ರೋನನ್ನು ಹಾರಿಸುತ್ತೇವೆ.
ಫೈನಲಿ ಡ್ರೋನ್ ಅನ್ಬಾಕ್ಸ್ ಮಾಡಿದೀವಿ. ಇನ್ನು ಆರ್ಸೋದ್ ಬಾಕಿ.
ಹಾರಿಸ್ತಾನೋ ಗುದ್ದಿಸ್ತಾನೋ ಯಾರಿಗ್ ಗೊತ್ತು, ಹೊಡ್ದಾಕ್ಬಿಡ್ತಾನೆ ರೆಕ್ಕೆ ಗಿಕ್ಕೆ ಎಲ್ಲ.
ಇಲ್ಲಿದೆ ಆಲ್ರೆಡಿ ಮೂರ್ ಸರಿ ಬಿದ್ದಿ ಎದ್ದಿ, ಇವಾಗ ಇವನ್ ಟರ್ನ್ ಬಂದಿದೆ. ಮಾಡ
ಝೂಮ್ ಮಾಡ, ಝೂಮ್ ಮಾಡ.
ಮಾಡೈತೆ, ಆನ್ ಮಾಡು.
ಪಲ್ಟಿ ಹೊಡಿತಾ ಇದ್ ಡ್ರೋನು.
ಏನೋ ಮಾಡಿ ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟು ಕ್ಲೀನಾಗಿ ಒಂದ್ಸತಿ ಆರ್ಬಿಟ್ರೆ ಸಾಕು.
ಕನೆಕ್ಟ್ ಮಾಡು, ಕನೆಕ್ಟ್ ಆನ್ ಮಾಡ, ಆನ್ ಮಾಡೋದು.
ಆರ್ಸಕ್ ಬರುತ್ತೇನೋ ನಿಮಗೆ?
ಇರೋ ಇರೋ ಆಗುತ್ತೆ.
ಹಾ, ಆನ್ ಆಯ್ತು.
ಅಲ್ಲೇ ಇಟ್ಕೊ.
ಹಂಗೆ ಹಿಡ್ಕೊ. ಯಾರು ಕಳೆದೋಯ್ತು.
ಹೊಡೆದೋಯ್ತು.
ಫೈನಲಿ ಓಯ್
ಹೊಡೆದೋಯ್ತು.
ಡಮ್ಮಾರ್. ಇವಾಗ ಇವಾಗ ಇವನ್ ಬೀಳ್ಸಲ್ವಾ ನೋಡೋಣ ಇದು.
ಹೊಡೆದೋಯ್ತು.
ಇವ್ನ್ ಶೋಕೇಸಲ್ಲಿ ಇಡ್ಬೇಕಂತೆ, ತಲೆ ಕೆರ್ಕೊಂಡು ನಿಂತವನೆ, ಎಷ್ಟೊಂದ್ ಸರಿ ಬಿದೋಗ್ಬಿಟ್ಟಿದೆ ಅಂತ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಫುಲ್ ಟೆನ್ಷನ್ ಆಗ್ಬಿಟ್ಟ.
One hour later.
ಓ ಫೈನಲಿ ಓಡ್ಸ್ಬಿಟ್ಟವನೆ.
ನೋಡಿ, ಅವಂದೇ ಡ್ರೋನು.
ಅಲ್ಟಿ.
ಅಷ್ಟೇ.